ಹಾಯ್, ಎಲ್ರಿಗೂ ನಮಸ್ಕಾರ. ನಾವಿವತ್ತು ಚಿತ್ತಾಪುರ ತಾಲೂಕಾ ನಾಗಾವಿ ಕಲ್ಪವೃಕ್ಷ ನಾಗ ಎಲ್ಲಮ್ಮ ದೇವಿ ದೇವಸ್ಥಾನಕ್ಕೆ ಹೋದ್ವಿ. ಒಂದು ಸಣ್ಣ ವಿಡಿಯೋ ಮಾಡೋಣ ಅಂತ ವಿಡಿಯೋ ಶೂಟ್ ಮಾಡಿಕೊಂಡೆ. ಬಿಸಿಲು ಭಾಳ ಇರೋದ್ರಿಂದ ಅಷ್ಟು ಒಳ್ಳೆ ವಿಡಿಯೋ ರೆಕಾರ್ಡ್ ಆಗಿಲ್ಲ, ದಯವಿಟ್ಟು ಕ್ಷಮಿಸಿ. ಇದು ಚಿತ್ತಾಪುರ ತಾಲೂಕಿನಲ್ಲಿರೋ ದೇವಿ ನಾಗ ಎಲ್ಲಮ್ಮನ ದೇವಸ್ಥಾನ. ನಾವು ದರ್ಶನಕ್ಕೆ ಅಂತ ಹೋಗಿದ್ವಿ. ಸುಮಾರು ದಿನಗಳಾದಮೇಲೆ ಕೊನೆ ವರ್ಷ ಹೋಗಿದ್ವಿ. ನಮಸ್ಕಾರ ಮಾಡಿಕೊಂಡು ದರ್ಶನ ಮಾಡಿಕೊಂಡು ಬಂದ್ವಿ. ಒಳಗಡೆ ಏನು ಹೋಗಿದ್ವಿ, ಆದರೆ ದೇವಿದು ಫೋಟೋ ತೆಗಿಯೋಕ್ಕೆ ಅಲೌ ಮಾಡಲಿಲ್ಲ. ಸೊ ಹೊರಗಡೆಯಿಂದನೇ ಒಂದು ನಿಮಿಷದವರೆಗೂ ವಿಡಿಯೋ ಮಾಡ್ಕೊಳ್ಳೋಣ ಅಂತ ಮಾಡಿದ್ವಿ. ಇಲ್ಲಿ ಮಾತಂಗಿ ದೇವಿ ಇರ್ತಾಳೆ. ಇಲ್ಲಿ ಮಾತಂಗಿ ದೇವಿ ಮುಂದೆ ಹೋಗಿದ್ರೆ ಗರ್ಭಗುಡಿ ದೇವಸ್ಥಾನ, ಒಳಗಡೆ ದೇವಿ ಇರ್ತಾಳೆ. ತುಂಬ ಚೆನ್ನಾಗಿದೆ. ಭಾಳ ಶಕ್ತಿ ದೇವತೆ ಅಂತ ಹೇಳ್ತಾರೆ. ಒಂದು ನಂಬಿಕೆನಿದೆ, ಬೇಡ್ಕೊಂಡಿರೋದು ಆಗುತ್ತೆ ಅಂತ. ನಾವು ಹೋಗಿ ಬಂದ್ವಿ. ಒಂದು ಹೋದ ವರ್ಷ ಹೋಗಿದ್ವಿ, ಈ ಮಧ್ಯದಲ್ಲಿ ಹೋಗೋಕ್ಕಾಗಿಲ್ಲ ಅಂತ ಹೋಗಿ ಬಂದ್ವಿ. ಇದು ಶ್ರೀಚಕ್ರ ಸ್ಥಾಪನೆ ಮಾಡಿದ್ದಾರೆ, ತುಂಬ ಚೆನ್ನಾಗಿದೆ. ಶ್ರೀಚಕ್ರ ಚಿತ್ರ ಇದೆ ಮೇಲೆ. ಮತ್ತು ಇದು ಒಂದು, ಇದು ಗೊತ್ತಿಲ್ಲ ಏನಿದೆ ಅಂತ, ಆದರೆ ಪಕ್ಕದಲ್ಲಿ ಶ್ರೀಚಕ್ರ ಸ್ಥಾಪನೆ ಮಾಡಿದ್ದಾರೆ. ಹಾಗೆ ಸುತ್ತಮುತ್ತ ಎಲ್ಲ ದೀಪದ ಕಲ್ಲು ಸ್ತಂಭಗಳಿದ್ದಾವೆ. ಇದು ಕಮಾನ್ ಮಂಟಪಗಳಿದ್ದಾವೆ. ದೇವಿ ನೀರಿನ ಮೇಲೇ ದೇವಸ್ಥಾನ ಇದೆ. ತುಂಬ ಚೆನ್ನಾಗಿದೆ, ಒಂದ್ಸರಿ ಭೇಟಿ ಕೊಡಿ.